Hi guys, I welcome back to my YouTube channel Yuktha Yuki vlogs. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವ್ಲಾಗ್ ಬಂದು ಯುಗಾದಿ ಹಬ್ಬದ ವ್ಲಾಗ್ ಆಗಿದೆ. I think I hope you all like ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ವ್ಲಾಗ್ ಬಂದು ಮಾರ್ನಿಂಗ್ ಹಬ್ಬದ ದಿನ ಹೇಗಿರುತ್ತೆ ಏನು ಅಂತ ಮಾಡಿದ್ದೀನಿ. ಮಾಡಿದ್ದು ಸೆವೆನ್ನಿಗೆ ಸೆವೆನಿಂದ ಏನೇನಾಗಿದೆ, ಏನೇನು ಮಾಡಿದ್ದೀವಿ ಹಬ್ಬಕ್ಕೆ ಎಲ್ಲ ತೋರಿಸಿದ್ದೀನಿ. ಇವಾಗ ನಾವು ಮುಂಚೆ ಇದ್ದಿದ್ವಲ್ಲ ಆ ಮನೇಲಿಲ್ಲ, ಬೇರೆ ಮನೇಲಿದ್ದೀವಿ. ಈ ಮನೇಲಿ ಇದೇ ಫಸ್ಟ್ ಹಬ್ಬ ಆಗಿದೆ. ನಾವು ಈ ಮನೆಗೆ ಶಿಫ್ಟ್ ಆಗಿ ಒನ್ ವೀಕ್ ಆಗಿದೆ ಅಷ್ಟೇ. ಈ ಮನೆ ಹೊಸ ಮನೆಯಲ್ಲಿ ನಮ್ಮ ಹೊಸ ಹಬ್ಬ ಆಗಿದೆ ಇದು. ಹೇಗಿರುತ್ತೆ ಅಂತ ನೀವು ಕೂಡ ನೋಡಿ.
Hi guys, good morning. ನಾನು ಈ ವ್ಲಾಗ್ ಅಪ್ಲೋಡ್ ಮಾಡೋದು ಯಾವತ್ತು ಅಂತಲೂ ಗೊತ್ತಿಲ್ಲ, then ಯಾವ ಟೈಮಿಗೆ ಅಪ್ಲೋಡ್ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ. ಬಟ್ ಗುಡ್ ಮಾರ್ನಿಂಗ್ ವಿಶ್ ತಿಳಿಸ್ತಾ ಇದ್ದೀನಿ. ಇದು ಮಾರ್ನಿಂಗ್ ಸೆವೆನ್ನಿಗೆ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಗುಡ್ ಮಾರ್ನಿಂಗ್ ಅಂತ ಹೇಳಿದೆ. ನನಗೆ ಹಬ್ಬ ಅಂತಂದರೆ ಏನು ನೆನಪಾಗುತ್ತೆ? ಒಬ್ಬಟ್ಟು ಮತ್ತು ಹಬ್ಬದ ಊಟಗಳು ನೆನಪಾಗುತ್ತೆ. ಸೊ ಇವತ್ತು ಲಾಸ್ಟ್ ಟೈಮೆಲ್ಲ ವ್ಲಾಗ್ ಮಾಡಬೇಕಾದ್ರೆ ಆಯಿಲ್ ಎಣ್ಣೆ ಹಚ್ಕೊತಾ ಇದ್ವು, ಹಳ್ಳೆಣ್ಣೆ ಮತ್ತು ಮಾವಿನ ತೋರಣ, ರಂಗೋಲಿ ಈ ಥರ ಎಲ್ಲ ತೋರಿಸಿ ಮಾಡಿದ್ದೆ. ಈ ವರ್ಷ ನಾವು ಹೊಸ ಮನೇಲಿದ್ದೀವಿ, ಹೊಸ್ದಾಗಿ ಒಂದು ಹಬ್ಬ ಮಾಡ್ತಾಯಿದ್ದೀವಿ. ಇದು ಬಂದು ಫಸ್ಟ್ ಹಬ್ಬ ಆಗಿದೆ. ಮತ್ತು ಇದನ್ನು ನಾನು ಆಲ್ರೆಡಿ ಅದೆಲ್ಲ ಕೆಲಸ ಮುಗಿಸಿ ಇವಾಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಸೊ ಹಂಗಾಗಿ ಅದೇನೂ ತೋರಿಸ್ತಾ ಇಲ್ಲ. ಇವತ್ತೇನಂತಂದರೆ ಹಬ್ಬದ ಊಟ, ಪೂಜೆ, ದೇವಸ್ಥಾನಕ್ಕೆ ಹೋಗಿರೋದು, ಏನೇನಿದೆ ನೆಕ್ಸ್ಟ್ ಏನೇನಿದೆ ಎಲ್ಲ ನೀವೇ ಲಾಸ್ಟ್ವರೆಗೂ ನೋಡಿ ನನ್ನ ವ್ಲಾಗ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ಚಾನಲ್ನ ಶೇರ್ ಮಾಡ್ಕೊಳ್ಳಿ. Then ನಿಮ್ಗೆ ಗೊತ್ತಿರೋರ ಹತ್ರ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ. ಈ ವ್ಲಾಗಲ್ಲಿ ಫುಲ್ ಎಲ್ಲ ಫುಡ್ಡಿಂದ ಇದೆ ಅರ್ಧಕ್ಕರ್ಧ. Then ಏನೇನಿದೆ ಮುಂದೆ ಮುಂದೆ ಬೇರೆಯೂ ಇದೆ, ಏನೇನಿದೆ ಅಂತ ಎಲ್ಲ ಫುಲ್ ಕಂಟಿನ್ಯೂ ಆಗಿ ನೀವು ಕೂಡ ನೋಡಿ. ಒಬ್ಬಟ್ಟಿಗೆ ಕಾಂಬಿನೇಷನ್ ಆಗಿ ಕಡಲೆಬೇಳೆ ಪಲ್ಯ ಅಂತಂದರೆ ನನಗಿಷ್ಟ ಆಗುತ್ತೆ. ಸೊ ಹಂಗಾಗಿ ಕಡಲೆಬೇಳೆ ಪಲ್ಯ ಕೂಡ ಮಾಡ್ತಾಯಿದ್ದೀವಿ. ಸಾಂಬಾರನ್ನ ನಾನು ಮಾಡಲ್ಲ, ನೀನೇ ಮಾಡು ಅಂತ ಕಿರಣಿಗೆ ಹೇಳಿದ್ದೀನಿ. ಸೊ ಹಂಗಾಗಿ ಕಿರಣ್ ಸಾಂಬಾರು ಮಾಡ್ತಾರೆ. ಈರುಳ್ಳಿ ಬೆಳ್ಳುಳ್ಳಿ ಈ ಥರದ್ದೆಲ್ಲ ಹುರ್ಕೊಂಡು ಕೊಡು, ಬಂದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಮಾರ್ಕೆಟ್ಗೆ ಹೋಗಿ ಹಬ್ಬದ ಐಟಮ್ಸ್ ಏನಾದರೂ ತರೋದಿರ್ತಿತ್ತಲ್ಲ, ಅದನ್ನು ತೊಗೊಂಡು ಬಂದಾದಮೇಲೆ ಅವ್ರು ಸಾಂಬಾರು ಮಾಡ್ತಾರೆ. ಅಷ್ಟರೊಳಗೆ ನಾನು ಒಬ್ಬಟ್ಟಿಂದು ಮತ್ತು ಪಲ್ಯದ ಮುಗಿಸ್ಕೊಬೇಕನ್ಬಿಟ್ಟು ಒಬ್ಬಟ್ಟಿಂದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. Then ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊತಾ ಇರೋದಿದು. ನಾನು ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿರೋ ವ್ಲಾಗು ತುಂಬ ಬ್ಲರ್ರಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಕಿರಣ್.
ಕ್ಲಾರಿಟಿ ಇಲ್ವಾ?
ಏ ಅದೇನು ಕಾಣೋದಿಲ್ಲ ಕ್ಲಾರಿಟಿ.
ಹೊಸ ಫೋನು ನೀನು ಹಿಂಗೆ ಅಂದ್ಬಿಟ್ರೆ ನನ್ನ ಕತೆ ಏನಾಗಬೇಕು?
ಫೋನ್ ಬ್ಲರ್ ಅಲ್ಲ, ವಿಡಿಯೋನೇ ಬರ್ತಾ ಇಲ್ಲ ಮೂರು ದಿನದಿಂದ.
ಹೌದಾ?
ಮೂರು ದಿನದಿಂದ ವಿಡಿಯೋನೇ ಬರ್ತಾ ಇಲ್ಲ.
ಸರಿ,
ಹ್ಞೂ
ಖಾರ ಜಾಸ್ತಿ.
ಅಡುಗೆ ಮಾಡ್ತಿದ್ದೀವಲ್ಲ ಗೈಸ್, ಸೊ ಹಂಗಾಗಿ ಅಡುಗೆ ಮನೆ ಸ್ವಲ್ಪ ಈ ಥರ ಇದೆ.
ಕುಡಿಯೋ ನೀರು ಹಾಕಲ್ವಾ? ಆಯ್ತು, ನಿಮ್ಮದು ನಿಮ್ದು ನಿಮ್ದು ಕೇಳಿದೆ. ಘಮ ಘಮ ಅಂತಿದೆ ನೋಡಿ.
ಓಹ್, ಘಮೆ ಘಮೆ ಅಂತ
ನೋಡಿ ನೋಡಿ, ಸ್ಮೆಲ್ ನೋಡಿ, ಜಸ್ಟ್ ಸ್ಮೆಲ್ ನೋಡಿ ಹೇಳಿ.
ಸ್ಮೆಲ್ ಮೊಬೈಲಲ್ಲಿ ಗೊತ್ತಾಗಲ್ಲ, ನನಗೆ ಗೊತ್ತಾಯ್ತೈತೆ.
ನಿಮಗೆ ಹೇಳಿ ಅಂತ ಹೇಳಿ.
ಆದರೆ ಏನು ಗೊತ್ತಾ, ನೀನು ಮಾಡಿದ್ರೆ ಎಲ್ಲದೂ ಚೆನ್ನಾಗಿರುತ್ತೆ, ನಾನು ಮಾಡಿಬಿಟ್ರೆ ನಿನ್ಗೆ ಏನೂ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಬತ್ತಲ್ಲ ಇರಲಿಲ್ಲ ನಾನು ಇಲ್ಲಿಗೆ ಹಂಗಂದಿದ್ರೆ. ನೀನೇ ಮಾಡಬೇಕಿತ್ತು, ನಾನೇನಾರು ಹೇಳದ್ನ? ನೀನು ನೀನು ನೀನೇ ಮಾಡು ನೀನೇ ಮಾಡು ಅಂದೆ, ನಾನೇನಾರು ಹೇಳಿದ್ನ? ಹ್ಞೂ
ನಾನು ಮಾಡಿದ್ರೆ ಆಮೇಲೆ ಚೆನ್ನಾಗಾಗ್ದಲೇ ಹೋದ್ರೆ
ಓಹೋ, ಹಂಗಿದ್ರೆ ಇಷ್ಟೊತ್ತಿಗೆ ಡಿವೋರ್ಸೇ ಕೊಡಬೇಕಿತ್ತು ಅಲ್ಲ.
ಹಂಗ ಮಾಡೋದು ಹಂಗ ಮಾಡೋದು ಹಿಂಗ
ಇಷ್ಟೇನ್ರೆ ಹೆಂಗೋ ಮಾಡಿದ್ದು ಸುಮ್ಮನೆ ತಿನ್ಕೊಂಡು ಹೋಗ್ತಾ ಇದೀವಲ್ಲ.
ರುಚಿ ರುಚಿಯಾಗಿ ಮಾಡ್ಕೊಡ್ತೀನಲ್ಲ ಟೈಮ್ ಟೈಮಿಗೆ ನಿನಗೆ, ಅದಕ್ಕೆ ಅದಕ್ಕೆ ಹಿಂಗೆಲ್ಲ ಆಡೋದು.
ಕಣಪ್ಪ,
ಹ್ಞೂ ಕಣಪ್ಪ.
ಎಲ್ಲ ಹಂಗೆ ಅಂತಿದ್ರು,
ಏನಂತ?
ಯುಕ್ತಮುಖಿ ಚೆನ್ನಾಗಿ ಮಾಡ್ತಾರೆ ಅಂತ.
ಹ್ಞೂ ನಾವೇ ಚೆನ್ನಾಗಿ ಮಾಡ್ತೀವಿ ಅಂತ ಗೊತ್ತು ಎಲ್ರಿಗೂ, ನಾನೇ ಚೆನ್ನಾಗಿ ಮಾಡೋದಂತ,
ಅದೇ ಮಾಡಲ್ಲ ಅಂತ.
ನಾನೇ ಚೆನ್ನಾಗಿ ಮಾಡೋದು ಅಂತ. ಆದರೆ ನಿನ್ನ ಥರ ಯಾರೂ ಈ ಥರ ಒಬ್ಬಟ್ಟು ಸಾಂಬಾರು ಮಾಡಲ್ಲ, ನೀನೇ ಒಂಥರ ಡಿಫ್ರೆಂಟ್ ಮಾಡೋದಲ್ವ?
ಅಂದರೆ ಯಾವ ಥರ?
ಬೇಳೆ ಎಲ್ಲ ಜಾಸ್ತಿ ಜಾಸ್ತಿ ಹಾಕಿ.
ಜಾಸ್ತಿ ಏನಿಲ್ಲ, ಸ್ವಲ್ಪನೇ, ಎಲ್ಲರೂ ಹಾಕೋದು.
ಹ್ಞೂ ಟೇಕ್ ಹುಣಸೆಹಣ್ಣು ಹುಣಸೆಹಣ್ಣು ಹಾಕಿ ಹೂರ್ಣ ಹಾಕಿ ಕುದಿಸ್ತಾ ಇದ್ದಾರೆ.
ಹುಣ್ಸೆಹಣ್ಣು ಹುಳಿ ಹಾಕಿ.
ಅದೇ ಹುಣಸೆಹಣ್ಣು ಹುಳಿನೇ, ಹುಣಸೆಹಣ್ಣೆ ಅಲ್ಲ, ಗೊತ್ತಾಗುತ್ತದು ಅದೆಲ್ಲ ಅಂಡರ್ಸ್ಟುಡ್. ಹಾಂ, ಹುಣಸೆಹಣ್ಣು ಹಾಕೋಕ್ಕಾಗುತ್ತೆ ಸಾಂಬಾರಿಗೆ. ಚಟಪಟ ಚಟಪಟ. ಈ ಸೌಂಡ್ ಚೆನ್ನಾಗಿರುತ್ತಲ್ವ ಕೇಳಕ್ಕೆ? ಸರ್ರ ಮಾತಾಡಿರ್ಲಿ, ಕಟ್ ಮಾಡ್ತೀನಿ ಅದನ್ನೆಲ್ಲ ಹಾಕಲ್ಲ.
ಹಾಂ ಏನೋ ನೀನು ನೋಡು, ವಿಡಿಯೋ ಆಫ್ ಮಾಡಿದ್ರೆ ಹೇಳ್ತೀಯ, ವಿಡಿಯೋ ಆನ್ ಮಾಡಿದ್ರೆ ಹೇಳಲ್ಲ.
ಏನಿಲ್ಲ,
ಇವತ್ತು ಹಬ್ಬ.
ನನಗೆ ಕಣ್ಣತ್ರ ಆಗುತ್ತೆ, ಅದಕ್ಕೆ
ಓ ಭ್ರಮೆ,
ಸುಮ್ಮನೆ ಎಲ್ಲ ಇದು ಮಾಡ್ತೀವಿ.
ಓ ಭ್ರಮೆ.
ಓಕೆನಾ?
ಹ್ಞೂ ನೀನೇ ಅನ್ಸುತ್ತೆ ಹಿಂಗೆಲ್ಲ ಬಸ್ಸಾರು ಮಾಡು. ಬಸ್ಸಾರಲ್ಲ, ಒಬ್ಬಟ್ಟು ಸಾರು, ಒಬ್ಬಟ್ಟು ಸಾರು ಹಾಕ್ಬಿಡು ಅಲ್ಲೇ. ಝೂಮ್ ಹೋಗಯ್ಯ. ಟೇಸ್ಟ್ ಎಲ್ಲ ನೋಡೋಂಗಿಲ್ಲ, ಕೈಗೆ ಬಿಡ್ಕೊಬಿಟ್ಟು ಆಮೇಲೆ ದೇವ್ರಿಗೆ ಪೂಜೆ ಮಾಡಬೇಕು ಫಸ್ಟು.
ಎಲ್ಲ ಕೆಲಸ ಮಾಡ್ಕೊಂಡು ಸಾಂಬಾರು ಗಿಂಬಾರು ಎಲ್ಲ ಮಾಡಿದ್ರೆ ಇನ್ನೂ ಹಬ್ಬ ಮಾಡಿದೆ ಬೆಳಗಿಂದ ಆರು ಗಂಟೆ ಹೊಟ್ಟೆ ಹಸಿತೈತೆ, ಊಟ ಮಾಡಿದೆ ಎಲ್ಲ ಕಡೆ ಏನು ಮಾಡ್ತೀನಿ.
ಯಾವ ಮಗಳ ನೀನೇ ಮಾಡಿರೋದಂತ ಹೇಳ್ಬೇಡ. ಒಬ್ಬಟ್ಟು ಮಾಡಿರೋದು ನಾನು, ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿರೋದು. ನೀನು ಬರೀ ಸಾಂಬಾರನ್ನ ಕುದಿಸ್ತಿರೋದು ಕುದಿಸ್ತಿರೋದು.
ಅದೇ ರೆಡಿ ಮಾಡಿ ಸಾಂಬಾರೇ ಇಂಪಾರ್ಟೆಂಟು. ಮದುವೆಗಳಲ್ಲೆಲ್ಲ ಏನು ಇಂಪಾರ್ಟೆಂಟ್ ಹೇಳು? ಸಾಂಬಾರು ಇಂಪಾರ್ಟೆಂಟ್. ಅದೇ ಥರ ಮನೆಗಳಲ್ಲಿ ಸಾಂಬಾರು ಇಂಪಾರ್ಟೆಂಟ್.
ಹ್ಞೂ ಅಕ್ಕ ನಿಂದು.
ಒಬ್ಬಟ್ಟಿಗೆ ಸ್ವಲ್ಪ ಬೆಲ್ಲ ಕಮ್ಮಿ ಆದರೂ ತಿನ್ಬೋದು, ಸಾಂಬಾರಿಗೆ ಟೇಸ್ಟ್ ಇಲ್ಲ ಅಂತ ತಿಂದ್ಬಿಡ್ತೀಯ.
ಓ ಹ್ಞೂ ಹೆಂಗಿದ್ರು ಸಾಂಬಾರು ಚೆನ್ನಾಗೇ ಇರುತ್ತೆ ಅನ್ನ ಜೊತೆ ತಿಂದರೆ.
ಅದೇ ಮಗ ಅದೇನು ಹೆಂಗಿದ್ರು ಸಾಂಬಾರು ಚೆನ್ನಾಗಿರುತ್ತೆ.
ಹೌದು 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 ಚೆನ್ನಾಗಿರುತ್ತೆ.
ನೋಡಿ ಗಾಯ್ಸ್ ಹೆಂಗೆ ಮಾಡ್ತಾರೆ ಕಿರಣ್ ಸಾಂಬಾರನ್ನ. ಎಲ್ಲ ಉಕ್ಕಿಸ್ಬಿಟ್ಟು ಚೆಲ್ಲಿಕ್ಕಿದ್ದಾರೆ ಗಾಯ್ಸ್.
ಯಾವ್ದನ್ನ?
ಹಿಂಗೆ ಗಾಯ್ಸ್, ಹಿಂಗೆ ಮಾಡೋದು ಒಬ್ಬಟ್ಟನ್ನ. ಆದರೆ ನನ್ನ ನೋಡಿ ಯಾರೂ ಕಲಿಬೇಡಿ, ನನ್ನಷ್ಟು ಚೆನ್ನಾಗಿ ಯಾರಿಗೂ ಮಾಡೋಕ್ಕೆ ಬರೋಲ್ಲ. ಸೊ ಹಂಗಾಗಿ ನನ್ನ ನೋಡಿ ಯಾರು ಟ್ರೈ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಹೆಂಗೆ ಬರುತ್ತೆ ಹಂಗೆ ಮಾಡಿ. ಆದ್ರೂ ಲಾಸ್ಟ್ ಇಯರ್ ಈ ಇಯರ್ಗೂ ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರ್ಗಿಂತ ಈ ಇಯರ್ ತುಂಬಾ ಚೆನ್ನಾಗಿ ಬರ್ತಿದೆ. ಇದೊಂದೇ ಡಿಶ್ ಅಂತ ಅಲ್ಲ, ಎಲ್ಲದನ್ನು ಕೂಡ ಕಂಪೇರ್ ಮಾಡಿದ್ರೆ ಈ ಇಯರ್ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಏನು ಗೊತ್ತಾ, ಒಬ್ಬಟ್ಟು ಮಡ್ಚೋದು, ಒಬ್ಬಟ್ಟು ತೊಟ್ಟೋದು ಎಲ್ಲ ಲಾಸ್ಟ್ ಇಯರ್ಗೂ ಇಯರ್ಗೂ ಪರವಾಗಿಲ್ಲ, ಬಟ್ ತುಂಬ ಚೆನ್ನಾಗೇನು ಬರ್ತಿಲ್ಲ. ನೋಡೋಣ ಬೇಯಿಸ್ಬೇಕಾದ್ರೆ ಹೆಂಗೆ ಬರುತ್ತೆ ಅಂತ. ತೊಟ್ಟಕ್ಕಷ್ಟು ಚೆನ್ನಾಗಿ ಬರ್ತಿಲ್ಲ. ಒಂದು ಕಡೆ ಮೈದಾ ಜಾಸ್ತಿ ಆಗ್ತಿದೆ, ಒಂದು ಕಡೆ ಹೂರಣ ಜಾಸ್ತಿ ಆಗ್ತಿದೆ. ನೋಡುವ, ಟ್ರೈ ಮಾಡುವ. ಇದು ಸೆಕೆಂಡ್ ಒಬ್ಬಟ್ಟು ಹೆಂಗೆ ಬರುತ್ತೆ ಅಂತ ನೋಡೋಣ. ಫಸ್ಟ್ ಒಬ್ಬಟ್ಟು ಮಾಡಿದೆ ಆಲ್ರೆಡಿ, ಅದೊಂಚೂರು ಚೆನ್ನಾಗಿ ಬಂದಿಲ್ಲ. ಚೆನ್ನಾಗಿ ಬಂದಿದೆ ಬಟ್ ಆ ಕಡೆ ಈ ಕಡೆ ಹೋಗಿದೆ. ನೋಡುವ ಇದು ಹೇಗೆ ಬರುತ್ತೆ ಅಂತ ನೋಡುವ.
ಏನು ಗೊತ್ತಾ ಗೈಸ್, ಒಬ್ಬಟ್ಟನ್ನೆಲ್ಲ ತಟ್ಟಿದಾಗ ಈ ಥರ ಫಿಂಗರ್ಸ್ ಮಾರ್ಕ್ ಬಂದಾಗ ನಾನು ಹಿಂಗೆ ಮಾಡ್ತಿದ್ದೀನಲ್ಲ, ಹಂಗೆ ಮಾಡಿದ್ರೆ ಫಿಂಗರ್ ಮಾರ್ಕ್ ಹೋಗುತ್ತೆ. ನೋಡಿ, ಇದೊಂದು ಟ್ರಿಕ್ ಹೇಳ್ಕೊಟ್ಟಿದ್ದೀನಿ, ನೀವು ಅದನ್ನು ಫಾಲೋ ಮಾಡಿ.
ಸ್ವಲ್ಪ ಹೂರ್ಣ ಜಾಸ್ತಿ ತಗೋಬೇಕು, ಬರೀ ಮೈದಾ ತಿಂದಂಗೆ ಆಗುತ್ತೆ.
ಹ್ಞೂ ಸಾಕು, ಕಿತ್ತೋದಂಗೆ ಆಗುತ್ತೆ. ಇಲ್ಲ ಕಣ್ರಿ, ಚೆನ್ನಾಗಿ ಬರುತ್ತೆ ನೋಡಿ, ಚೆನ್ನಾಗಿ ಬರುತ್ತೆ ಈಗ.
ಇಲ್ಲ, ಆಮೇಲೆ ಲಾಸ್ಟಿಗೆ ಹಿಡಿತೀನಿ.
ಯಾಕೆ ಹಂಗ ಹಾಲು ಮಾಡ್ಕೊಂತೀವಿ. ಉದ್ಕಂತ ಇದೆ, ಉದ್ಕಂತ ಇದೆ ಹಿಂಗೆ.
ನನ್ನ ಜೊತೆ ಸೇರಿದ್ಮೇಲೆ ಪರವಾಗಿಲ್ಲ, ಕಲೀಲೇಬೇಕಲ್ಲ.
ಓ ಓ
ಏ ಏ
ಟಿ ವಿ ಸೌಂಡ್ ಕೊಟ್ಬಿಟ್ಟು ಇಲ್ಲಿ ಮಾತಾಡ್ಬಿಟ್ರೆ ನೀವು
ಸಾಕು ಸಾಕು, ಟಿ ವಿ ಸೌಂಡು ಕೇಳಬೇಕು ಯುಕ್ತಮುಖಿ ಎಸ್.
ಹಿಂಗಿದೆ ಒಬ್ಬಟ್ಟು ಅನ್ಸುತ್ತೆ.
ಹಿಡ್ದಿದ್ದೀವಿ ಹಿಡ್ದಿದ್ದೀವಿ ವೀಡಿಯೋ ಹಿಡ್ದಿದ್ದೀವಿ, ಪರವಾಗಿಲ್ಲ, ಮತ್ತೆ ಮತ್ತೆ ತೋರ್ಸೋದು ಬೇಡ.
ಓ ಹಿಂಗೆ ಹಿಂಗೆ ನಾವು.
ಹ್ಞೂ ಹಾಕಿ ಬಾ ಹಿಡಿತೀವಿ.
I think ಇದು ಚೆನ್ನಾಗಿ ಬರಲ್ಲ.
ನೋಡಿ ನೋಡಿ, ಇವರೇ ಇವರೇ ಒಬ್ಬಿಟ್ಟು ಮಾಡ್ತಾ ಇರೋದು, ಇವರೇ ನನ್ನ ಹೆಂಡತಿ ಯುಕ್ತಮುಖಿ ಎನ್ ಎಸ್
ನಿಮ್ಮ ಹೆಂಡತಿ
ಒಬ್ಬಿಟ್ಟು ಮಾಡ್ತಾ ಇದ್ದಾರೆ ನೋಡಿ, ಇವರೇ ಇವರೇ.
ಯುಕ್ತ ಮುಖಿ ಎನ್ ಎಸ್ ಅನ್ಬೇಡ, ಯುಕ್ತ ಎನ್ ಎಸ್ ಅನ್ನು ಸಾಕು ಬೇಕಾದ್ರೆ.
ಹಾಂ, ಏನನ್ಬೇಕು?
ಯುಕ್ತ ಎನ್ ಎಸ್ ಅನ್ನು,
ಯುಕ್ತ ಎನ್ ಎಸ್ ಅನ್ಬೇಕಾ?
ಯುಕ್ತ ಮುಖಿ ಬೇಡ,
ಓಹೋ, ಯುಕ್ತ ಬೇಬಿ,
ಇದು ಸರಿ.
ಓಹೋ, ಆ ಥರ ಕರಿಬೇಕಾ? Okay okay.
ಇಲ್ಲಿ ತಕ್ಕದು ಮಾಡಲಿಲ್ಲ ನೀನು.
ಹ್ಞೂ ಕಿರಣ್ ಕುಮಾರ್, ಏನೇನು ತಿನ್ಸಿದ್ದೀನಿ ಹೇಳು?
ಪಲ್ಯ ಯಾರು ಒಬ್ಬಿಟ್ಟ ತಿಂತಾರ?
ಚಂದ ಅದೇನೆ.
ಹ್ಞೂ.
ಗರ್ಗುರಿಗೆ ಓಡಿಸ್ತೀನಿ.
ಬ್ಲರ್ ಬ್ಲರ್ ಆಗಿರುತ್ತಲ್ಲ ಇಲ್ಲಿ ಕೈಯೆಲ್ಲ ಸ್ಕಿನ್.
ಸ್ಕಿನ್ನು ಬ್ಲರ್ ಬ್ಲರ್ ಆಗಿರಲ್ಲ, ಸ್ಕಿನ್ ಅದು ಬ್ಲರ್ ಬ್ಲರ್ ಆಗಿಲ್ಲ, ಅದು ಸುಟ್ಟೋಗಿರೋದು.
ಸುಟ್ಟೋಗಿರೋದು ಸುಟ್ಟೋಗಿರೋದು ಈಗ ಹೋಗ್ತೈತಾ?
ಹಾ ಹಾ ಮನೆ ಮನೆ ನೋಡಕ್ ಬಂದ್ವಲ್ಲ, ಸುಟ್ಟು ಹೋದಂಗ ಆಗಿತ್ತಲ್ಲ ಮಕ ಕೈ ಕಾಲೆಲ್ಲ, ಅದ್ರದ್ ಬಿಡ್ಕಂತ ಐತೆ ಸಿಪ್ಪೆ ಮೇಲ್ಗಡೆದು.
ಈಗ ಹೋಗ್ತೈತೆ ಅದು. ಹಾ, ಅದ ಇದು. ಹಾಂ ಹಾಂ.
ಬ್ಲರ್ ಬ್ಲರ್ ಅಂತೆ, ಅದ್ ಏನ್ ಮಾತಾಡ್ತೀಯಮ್ಮ ನೀನು?
ಬ್ಲರ್ ಬ್ಲರ್ ಅಂದ್ರೆ ಮೇಲ್ಗಡೆ ಒಂಥರ ಇದಾದಂಗೆ ಸುಟ್ಟು ಸ್ಕಿನ್ನು ಇದ್ದಂಗೆ ಆಯ್ತು. ನಾವು ಸೋಪ ಕುಚ್ಕೊಂತೀವಲ್ಲ ಅದಕ್ಕೇನೋ ಅಂತ.
ಹಾ ಹಾ ಹ್ಮ್ ಸೋಪಾ ಕುಚ್ಕೊಂಡ್ಬಿಟ್ರೆ ಸ್ಕಿನ್ ಎಲ್ಲ ಕಿತ್ತೋಗ್ಬಿಡುತ್ತಾ?
ಕಿತ್ತೋಗೋದಲ್ಲ ಅದು, ಬೂಸ್ ಬೂಸ್ ಬಂದಂಗೆ ಆಯ್ತು.
ಹಾ, ಅದು ಚಳಿಗಾಲ ಕಣ್ರಿ ಕಿರಣ್ ಕುಮಾರ್. ಆಕ್ಚುಲಿ ನಾನು ಹಿಂಗೆ ವಿಡಿಯೋ ಮಾಡಿದ್ರೆ ನಮ್ಮ ಮನೆ ಅಡ್ರೆಸ್ಸೇ ಗೊತ್ತಾಗ್ಬಿಡುತ್ತಲ್ವ, <laughs> ನಾವೆಲ್ಲಿದ್ದೀವಿ ಅಂತ.
ಹೌದಾ?
ಬರಲಿ. ಇದಿಷ್ಟು ಹಬ್ಬದ ವ್ಲಾಗ್ ಆಗಿದೆ ಗಾಯ್ಸ್. Then ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.